ನಮಸ್ಕಾರ, ಇದು ಪ್ರತಿಫಲನ ಯೂಟ್ಯೂಬ್ ಚಾನಲ್ ಪ್ರಸ್ತುತಿ. ಸ್ನೇಹಿತರೆ ನಮಸ್ಕಾರ. ಕಳೆದ 5-6 ವರ್ಷಗಳಿಂದ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವ ವಿಶೇಷ ಸಂದೇಶಗಳನ್ನು, ಜಾಗೃತಿ ಕಾರ್ಯಕ್ರಮಗಳನ್ನು, ತರಬೇತಿ ಸೆಮಿನಾರ್ಗಳನ್ನು ಜೂಮ್ ಮೀಟಿಂಗ್ನಲ್ಲಿ ಹಾಗೂ ಲೈವ್ ಆಗಿ ಹಮ್ಮಿಕೊಳ್ಳುವುದರ ಮೂಲಕ ಸಾಂಪ್ರದಾಯಿಕ ಆಹಾರ ಪದ್ಧತಿ, ರಾಸಾಯನಿಕ ಮುಕ್ತ ಆಹಾರ ಸೇವನೆಯೊಂದಿಗೆ ಎಲ್ಲರೂ ಆರೋಗ್ಯಪೂರ್ಣ ಜೀವನ ಸಾಗಿಸುವಂತಾಗಲಿ ಎಂಬ ಸದುದ್ದೇಶವನ್ನು ತಮ್ಮೆಲ್ಲರಿಗೆ ತಲುಪಿಸುವಲ್ಲಿ ನಾನು ಸರ್ವ ರೀತಿಯಲ್ಲಿಯೂ ಪ್ರಯತ್ನಿಸುತ್ತಿದ್ದೇನೆ. ಸ್ನೇಹಿತರೆ, ನಮಗೆ ರೋಗಗಳು ಬರುವುದಕ್ಕೆ ಮುಖ್ಯ ಕಾರಣವೇ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಅದರಲ್ಲೂ ವಿಶೇಷವಾಗಿ ನಾವು ಸೇವಿಸುವ ಅಡುಗೆ ಎಣ್ಣೆ. ಅಡುಗೆ ಎಣ್ಣೆಯಲ್ಲಿ ಅತ್ಯಂತ ವಿಷಕಾರಿ ವಸ್ತುಗಳು ಸೇರಿರುತ್ತವೆ ಎಂಬುದು ಸೋಷಿಯಲ್ ಮೀಡಿಯಾ ಮೂಲಕ, ತರಬೇತಿ, ಸೆಮಿನಾರ್ ಹಾಗೂ ಇತರೆ ಮೂಲಗಳಿಂದ ಇತ್ತೀಚೆಗೆ ನಮಗೆ ಹೆಚ್ಚು ಮಾಹಿತಿ ಲಭ್ಯವಾಗುತ್ತಿದೆ. ಇದುವರೆಗೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಪ್ರತಿದಿನ ಆಹಾರದೊಂದಿಗೆ ಇಂತಹ ವಿಷವನ್ನು ಸೇವಿಸುತ್ತಾ ನಾನಾ ರೀತಿಯ ಕಾಯಿಲೆಗಳಿಗೆ ಬಲಿಯಾಗಿ ನಮ್ಮ ಪರಿಚಿತರು, ಸ್ನೇಹಿತರು, ಸಂಬಂಧಿಗಳು ಹೀಗೆ ಅನೇಕ ಜನ ಜೀವವನ್ನು ಕಳೆದುಕೊಂಡ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. ಸೇವಿಸುವ ಅಡುಗೆ ಎಣ್ಣೆಯಲ್ಲಿ ಇಷ್ಟೊಂದು ವಿಷವನ್ನು ಮಿಶ್ರಣ ಮಾಡಿ ಜನರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ಅನೇಕ ಜನರಿದ್ದಾರೆ. ಇಂಥವರ ಬಗ್ಗೆ ಸರ್ಕಾರವಾಗಲಿ ಯಾವುದೇ ವ್ಯಕ್ತಿಯಾಗಲಿ ತಲೆ ಕೆಡಿಸಿಕೊಳ್ಳುವ ಗೊಡವೆಗೆ ಹೋಗುವುದಿಲ್ಲ. ಅದು ಕಣ್ಣಿಗೆ ಕಂಡರೂ ನಾವು ಮೂಕ ಪ್ರೇಕ್ಷಕರಾಗಿ ಅನಿವಾರ್ಯವಾಗಿ ಅದನ್ನು ತಿನ್ನಲೇಬೇಕು. ಏಕೆಂದರೆ ಇದು ಸಮುದ್ರದಂತೆ ವಿಶಾಲವಾಗಿ ಹರಡಿಕೊಂಡಿದೆ. ಅದರಲ್ಲಿ ಉಪ್ಪನ್ನು ಬಿಟ್ಟು ಸಿಹಿ ನೀರು ಹುಡುಕಲು ಹೇಗೆ ಸಾಧ್ಯ? ಅಡುಗೆ ಎಣ್ಣೆ ಇಲ್ಲದೆ ಯಾವ ಅಡುಗೆಯೂ ಕೂಡ ಸಿದ್ಧವಾಗುವುದೇ ಇಲ್ಲ. ಸ್ನೇಹಿತರೆ, ಪರಿಶುದ್ಧವಾದ ಅಡುಗೆ ಎಣ್ಣೆ ತಯಾರಾಗಿ ನಮ್ಮ ಅಡುಗೆ ಮನೆ ಸೇರಬೇಕೆಂದರೆ ಕನಿಷ್ಠವೆಂದರೂ 1 ಲೀಟರ್ಗೆ 900 ರೂಪಾಯಿ ಖರ್ಚಾಗುತ್ತದೆ ಎಂದು ಅಂದಾಜಿಸಲಾಗುತ್ತದೆ. ನಮ್ಮ ಯೋಚನೆಗಳು ಹೇಗಿರುತ್ತವೆ ಎಂದರೆ, ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಬರಬೇಕು, ಅಡುಗೆ ಎಣ್ಣೆ ಕಡಿಮೆ ದರದ್ದಿರಬೇಕು, ಒಬ್ಬ ಸೆಲೆಬ್ರಿಟಿ ಬಂದು ಇದು ಒಳ್ಳೆಯ ಅಡುಗೆ ಎಣ್ಣೆ ಚೆನ್ನಾಗಿದೆ ತೆಗೆದುಕೊಳ್ಳಿ ಅಂದರೆ ಸಾಕು, ನಾವು ಕಣ್ಮುಚ್ಚಿ ಅದನ್ನು ಖರೀದಿಸುತ್ತೇವೆ. ಮುಂದೆ ಆರೋಗ್ಯದ ಮೇಲೆ ಆಗುವ ಅನಾಹುತಗಳ ಬಗ್ಗೆ ಯಾವುದೇ ರೀತಿ ತಲೆ ಕೆಡಿಸಿಕೊಳ್ಳುವ ಗೊಡವೆಗೆ ಹೋಗುವುದಿಲ್ಲ. ಉಪ್ಪು, ಅರಿಶಿಣದಿಂದ ಹಿಡಿದು ತೆಂಗಿನಕಾಯಿ ಹೊರತುಪಡಿಸಿ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಮಿಶ್ರಣವೆಂಬ ಪೆಡಂಭೂತ ನಮ್ಮನ್ನು ಬೆನ್ನಟ್ಟಿ ಕೊಲ್ಲುತ್ತಿದೆ. ಕೇರಳ, ಕರ್ನಾಟಕ ಕರಾವಳಿ ಭಾಗದ ಉಡುಪಿ, ದಕ್ಷಿಣ ಕನ್ನಡ, ಧರ್ಮಸ್ಥಳ ಈ ಭಾಗದ ಜನರು ತಾವು ಅಡುಗೆಗಾಗಿ ತಲೆಗೆ ಮತ್ತು ಸ್ನಾನಕ್ಕೆ ದಿನಂಪ್ರತಿ ತೆಂಗಿನ ಎಣ್ಣೆಯನ್ನೇ ಬಳಸುತ್ತಾರೆ. ಹೀಗಾಗಿ ಅವರು ಅತ್ಯಂತ ಆರೋಗ್ಯವಂತರಾಗಿದ್ದಾರೆ.
ದೀರ್ಘಾಯುಷ್ಯರಾಗಿದ್ದಾರೆ. ಕಡಿಮೆ ಕಾಯಿಲೆಯನ್ನು ಹೊಂದಿದ ಅನೇಕ ಜನ ಬಹಳಷ್ಟು ಕಡೆಗಳಲ್ಲಿ ಕಾಣಸಿಗುತ್ತಾರೆ. ಸ್ನೇಹಿತರೆ, ಹೀಗಾಗಿ ನಾನು ಹೇಳಲು ಹೊರಟಿರುವ ಎಣ್ಣೆ ತೆಂಗಿನ ಎಣ್ಣೆ ಅಂದರೆ ಇದು ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಸಿಗುವಂತಹ ತೆಂಗಿನ ಎಣ್ಣೆ ಅಲ್ಲ. ಇದು ಅಪ್ಪಟ ಸಾವಯವ ಕೃಷಿಯಿಂದ ತಯಾರಿಸಿದ ರಾಸಾಯನಿಕ ಮುಕ್ತ virjincoconutoil ಬಗ್ಗೆ. ಬನ್ನಿ, ಈ virjincoconutoil ಬಗ್ಗೆ ಪದ್ಮವಿಭೂಷಣ ವೈದ್ಯಕೀಯ ಕ್ಷೇತ್ರದ ಹಿರಿಯ ಮತ್ತು ತಜ್ಞ ವೈದ್ಯರೂ ಆದ ಡಾಕ್ಟರ್ BM Hegde ಏನು ಹೇಳುತ್ತಾರೆ ಕೇಳೋಣ.
ಕೇರಳದಲ್ಲಿ ಮತ್ತು ನಮ್ಮ ಕೋಸ್ಟಲ್ ಕರ್ನಾಟಕದಲ್ಲಿ ನಾವು ತೆಂಗಿನೆಣ್ಣೆಯಲ್ಲೇ ಹುಟ್ಟಿ ಬೆಳೆದದ್ದು. ಅದು ಕೇರಳದಲ್ಲಿ ಇನ್ನೂ ಹೆಚ್ಚಿಗೆ. ಅಲ್ಲಿಯ ಹುಡುಗಿಯರು ಸ್ನಾನ ಮಾಡ್ತಾರೆ, ಆದರೆ ಸೋಪ್ ಹಾಕೋದಿಲ್ಲ, ತೆಂಗಿನೆಣ್ಣೆಯಲ್ಲೇ ಎಣ್ಣೆ ಹಚ್ತಾ ಇರ್ತಾರೆ. ಅವರ ನೀವು ನೋಡಿದರೆ ಹಿಂದಿನಿಂದ ಆ ಎಣ್ಣೆ ಹಾಗೇ ಇರ್ತದೆ ಅವರ ಸೀರೆ ಮೇಲೆ, ರಾವಕ್ಕಿ ಮೇಲೆ ಎಲ್ಲ. ಅವರಿಗೆ ಒಂದು ಕಾಯಿಲೆ ಇಲ್ಲ ತಲೆಯಲ್ಲಿ, ಚರ್ಮದಲ್ಲಿ, ಮುಖದಲ್ಲಿ ಒಂದೇ ಒಂದು ಮೊಡವೆ ಇಲ್ಲ. ಯಾಕೆಂದರೆ ಅವರು ತೆಂಗಿನೆಣ್ಣೆಯನ್ನೇ ಉಪಯೋಗ ಮಾಡ್ತಾರೆ. ಅವರ ಕಾಲು ನೋಡಿದರೆ ನೀವು ಫಂಗಸ್ ಇಲ್ಲ, ತೆಂಗಿನೆಣ್ಣೆ ತಲೆಯಿಂದ ಕಾಲಿನವರೆಗೆ ಮಾಡ್ತಾರೆ. ಇದು ತೆಂಗಿನೆಣ್ಣೆ ಅಷ್ಟು ದೊಡ್ಡ ಕ್ರಿಮಿನಾಶಕ ವಸ್ತು ಬೇರೆ ಇಲ್ಲ.
ನಾವು ಸೇವಿಸುವ ಅಡುಗೆ ಎಣ್ಣೆ ನಮ್ಮ ದೇಹದ ಮೇಲೆ ಹೇಗೆ ಕೆಲಸ ಮಾಡುತ್ತದೆ, ಇದು ನಮ್ಮ ಆರೋಗ್ಯದಲ್ಲಿ ಹೇಗೆ ಪರಿಣಾಮ ಬೀರುತ್ತದೆ ಎಂಬ ಹಲವು ವಿಚಾರಗಳ ಬಗ್ಗೆ ತಿಳಿಯೋಣ ಬನ್ನಿ. ನಾವು ಅಡುಗೆ ಮಾಡುವಾಗ ಬಳಸುವ ತರಕಾರಿ, ಆಹಾರ ಧಾನ್ಯಗಳು ಅವುಗಳನ್ನು ಕೂಡ ವಿಷವಾಗಿ ಪರಿವರ್ತಿಸುತ್ತದೆ ಈ ಎಣ್ಣೆ. ಎಷ್ಟೋ ದಿನಗಳಿಂದ ನಮಗೆ ಅರ್ಥವಾಗಲಿಲ್ಲ ಈ ಎಣ್ಣೆಯಲ್ಲಿ ಇಷ್ಟೊಂದು ವಿಷವಿದೆಯಾ ಎಂದು. ನಮ್ಮ ದಿನನಿತ್ಯದ ಆಹಾರ ತಯಾರಿಕೆಗಾಗಿ ಸೂರ್ಯಕಾಂತಿ, ಕುಸುಬೆ, ಸಾಸಿವೆ ಮತ್ತು ಶೇಂಗಾ ಇವುಗಳಿಂದ ತಯಾರಾದಂತಹ ಎಣ್ಣೆಯನ್ನು ನಾವು ಹೆಚ್ಚಾಗಿ ಬಳಸುತ್ತಿದ್ದೇವೆ. ಕರಾವಳಿ ಭಾಗವನ್ನು ಹೊರತುಪಡಿಸಿ ಬಯಲು ಸೀಮೆಯ ಕಡೆ ಹೆಚ್ಚಾಗಿ ನಾವು ಇದೇ ಆಹಾರ ಪದಾರ್ಥಗಳನ್ನೇ ಬಳಸುತ್ತೇವೆ. ಆದರೆ ಕರಾವಳಿ ಭಾಗಗಳಲ್ಲಿ ಹೆಚ್ಚಾಗಿ ಅವರು ತೆಂಗಿನ ಎಣ್ಣೆಯನ್ನು ಬಳಸುವುದರಿಂದ ಬಹುತೇಕ ಅವರು ಕಾಯಿಲೆ ಮುಕ್ತ ಹಾಗೂ ದೀರ್ಘಾಯುಷ್ಯರಾಗಿ ಬದುಕುತ್ತಾರೆ ಎಂಬ ಅಂಶ ಬಹಳಷ್ಟು ಜನರಿಗೆ ತಿಳಿದೇ ಇಲ್ಲ. ಸೂರ್ಯಕಾಂತಿ, ಕುಸುಬೆ, ಸಾಸಿವೆ, ಶೇಂಗಾ ಇವುಗಳ ಗಾತ್ರ ಚಿಕ್ಕದಾಗಿದ್ದು ಬೇರುಗಳು ಕೂಡ ಭೂಮಿಯ ಹೆಚ್ಚು ಆಳಕ್ಕೆ ಹೋಗುವುದಿಲ್ಲ. ಅಂದರೆ ಅವುಗಳ ಬೇರುಗಳು ಇರುವ ಪ್ರದೇಶದಲ್ಲಿ ಎಷ್ಟು ಸಂಪನ್ಮೂಲ ದೊರೆಯುತ್ತದೆಯೋ ಅಷ್ಟನ್ನೇ ಬಳಸಿಕೊಂಡು ತಮ್ಮ ಗಾತ್ರಕ್ಕನುಗುಣವಾಗಿ ಇರುವ ಸಂಪನ್ಮೂಲವನ್ನು ನಮಗೆ ಕೊಡುತ್ತದೆ. ಆದರೆ ಲಿಂಬೆ, ನೆಲ್ಲಿಕಾಯಿ, ಹುಣಸೆ, ಮಾವು, ತೆಂಗು ಇವುಗಳು ಹೆಚ್ಚು ಆಳವಾದ ಬೇರನ್ನು ಹೊಂದಿ ಅಗಲವಾಗಿ ಮತ್ತು ವಿಶಾಲವಾಗಿ ಭೂಮಿಯ ಒಳಗಿರುವ ಸರ್ವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಬಹಳಷ್ಟು ಎತ್ತರಕ್ಕೆ ಬೆಳೆಯುತ್ತವೆ. ಜೊತೆಗೆ ಸೂರ್ಯನ ಬೆಳಕನ್ನು ಯಥೇಚ್ಛವಾಗಿ ಬಳಸಿಕೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುವ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಂಡು ನಮಗೆ ಸರ್ವ ಸಂಪನ್ಮೂಲವುಳ್ಳ ಒಳ್ಳೆಯ ಪೋಷಕಾಂಶವುಳ್ಳ ಆಹಾರ ಪದಾರ್ಥಗಳನ್ನು ಒದಗಿಸುತ್ತವೆ.
ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳುವ ವಿಷಯವೇನೆಂದರೆ, ಹೆಚ್ಚು ಸಮಯ ತೆಗೆದುಕೊಂಡು ಬೆಳೆಯುವ ಬೆಳೆಗಳಾಗಿರಲಿ, ಜೀವಿಗಳಾಗಿರಲಿ ಹೆಚ್ಚಿನ ಜೀವಿತಾವಧಿಯನ್ನು ಹೊಂದಿರುತ್ತವೆ ಹಾಗೂ ಹೆಚ್ಚು ಫಲಿತಾಂಶವನ್ನು ಕೊಡುತ್ತವೆ ಎಂದು ಆಯುರ್ವೇದ ಕೂಡ ಹೇಳುತ್ತದೆ. ಟೊಮೆಟೊ ಹಣ್ಣಿನಲ್ಲಿ ಹಾಗೂ ಹುಣಸೆ ಹಣ್ಣಿನಲ್ಲಿಯೂ ಹುಳಿ ಇದೆ. ಆದರೆ ಟೊಮೆಟೊಗಿಂತ ಹುಣಸೆ ಹಣ್ಣಿಗೆ ಬೆಲೆ ಜಾಸ್ತಿ. ಆಯುರ್ವೇದ ಕೂಡ ಹುಣಸೆ ಮತ್ತು ನೆಲ್ಲಿಕಾಯಿಯನ್ನೇ ಪ್ರೋತ್ಸಾಹಿಸುತ್ತದೆ. ಹಣ್ಣುಗಳ ರಾಜ ಎಂದು ಮಾವಿನ ಹಣ್ಣಿಗೆ ಕರೆಯುತ್ತಾರೆ. ಏಕೆಂದರೆ ಅದು ಹಣ್ಣು ಕೊಡುವುದು 5-6 ವರ್ಷಗಳ ನಂತರ ಫಲ ಕೊಡಲು ಆರಂಭಿಸಿ ನಂತರ ವರ್ಷಕ್ಕೊಮ್ಮೆ ಮಾತ್ರ ಫಲ ಕೊಡುತ್ತಾ ನೂರಾರು ವರ್ಷಗಳ ಕಾಲ ಬದುಕುತ್ತದೆ. ಅಂದರೆ ಮಾವಿನ ಮರದ ಬೇರು ಆಳವಾಗಿ ವಿಶಾಲವಾಗಿ ಹರಡಿಕೊಂಡಿರುತ್ತವೆ ಹಾಗೂ ಮೇಲೆ ವಿಶಾಲವಾಗಿ ಹರಡಿಕೊಂಡು ಎಲೆಗಳು ಕೂಡ ಅಗಲವಾಗಿದ್ದು ಸೂರ್ಯನ ಬೆಳಕನ್ನು ಬಳಸಿಕೊಂಡು ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಸಿ ಭೂಮಿಯ ಸರ್ವ ಸಂಪನ್ಮೂಲಗಳನ್ನು ಅದು ಬಳಸಿಕೊಂಡು ಫಲ ಕೊಡುವುದರಿಂದಾಗಿ ಅದನ್ನು ಹಣ್ಣುಗಳ ರಾಜ ಎಂದು ಕರೆಯುತ್ತಾರೆ. ಅಷ್ಟೇ ಅಲ್ಲದೆ ತೆಂಗು ಮತ್ತು ಮೇಲ್ಮಟ್ಟದ ಎಲ್ಲ ಗಿಡಗಳ ಉತ್ಪನ್ನಗಳಷ್ಟೇ ಅಲ್ಲದೆ ಇವುಗಳ ಎಲ್ಲ ಭಾಗಗಳು ಕೂಡ ಔಷಧೀಯ ಗುಣ ಹಾಗೂ ವಿವಿಧ ಪೀಠೋಪಕರಣಗಳ ತಯಾರಿಕೆಗೆ ಬಳಕೆಯಾಗುತ್ತವೆ. ಸೂರ್ಯಕಾಂತಿ, ಕುಸುಬೆ, ಶೇಂಗಾದ ಇತರೆ ಭಾಗಗಳು ಇತರೆ ಬಳಕೆಗೆ ಅಷ್ಟಾಗಿ ಉಪಯುಕ್ತವಲ್ಲ. ಹೀಗಾಗಿ ರಿಫೈನ್ಡ್ ಪಾಮೋಲಿನ್ ಆಯಿಲ್ ಅದರ ತಯಾರಿಕೆ ಹಾಗೂ ಇತ್ತೀಚೆಗೆ ಜನರ ಮೇಲೆ ಅದರಿಂದಾಗುವ ದುಷ್ಪರಿಣಾಮವನ್ನು ಅವಲೋಕಿಸಿದಾಗ ಆರೋಗ್ಯಕ್ಕೆ ಹೆಚ್ಚು ಒಳಿತಾಗುವ ಹಾಗೂ ನೈಸರ್ಗಿಕವಾಗಿ ಉತ್ಪಾದಿಸುವ ವರ್ಜಿನ್ ಕೊಕೊನಟ್ ಆಯಿಲನ್ನು ಬಳಸುವುದೇ ಸೂಕ್ತ ಎಂದೆನಿಸುತ್ತದೆ.
ತೆಂಗಿನೆಣ್ಣೆ ಬಹಳ ಒಂದು ಸುಲಭದ ಟ್ರೀಟ್ಮೆಂಟ್ ವಿಧಾನ. ಇದಕ್ಕೆ ಕ್ರಯ ಹೆಚ್ಚಿಗೆ ಇಲ್ಲ, ಸುಲಭದಲ್ಲಿ ಮಾಡ್ಬೋದು. ಅದನ್ನು ನಮ್ಮ ಮನೆಯಲ್ಲೇ ಮಾಡ್ಕೊಳ್ಬೋದು. ತೆಂಗಿನಕಾಯಿ ಇದ್ದರೆ ಸಾಕು, ತೆಂಗಿನೆಣ್ಣೆ ಮಾಡ್ಬೋದು. ತೆಂಗಿನೆಣ್ಣೆಯನ್ನು ಅದು ಯಾರು ಅದಕ್ಕೆ ಇನ್ನೊಂದು ದೊಡ್ಡ ವಿಚಾರ ಏನು ಅಂದರೆ, ಇದರಲ್ಲಿ ನೋಡಿ ನಿಸರ್ಗದಲ್ಲಿ ಒಂದು ಮುಖ್ಯ ಏನು ಅಂದರೆ, ಯಾವ ಔಷಧಿ ನೀವು ತೆಕ್ಕೊಳ್ಳಿ ಪಾಶ್ಚಾತ್ಯ ಔಷಧಿಯಲ್ಲಿ ಅದಕ್ಕೊಂದು ಡೋಸ್ ಮತ್ತು ಟಾಕ್ಸಿಕ್ ಡೋಸ್ ಅಂತ ಎರಡು ಉಂಟು. ಇದಕ್ಕೆ ವ್ಯತ್ಯಾಸ ಬಹಳ ಕಡಿಮೆ. ನೀವು ತೆಕ್ಕೊಳ್ಳುವಷ್ಟೇ ಔಷಧಿ ತೆಕ್ಕೊಂಡ್ರೆ ತೊಂದರೆ ಇಲ್ಲ, ಸ್ವಲ್ಪ ಹೆಚ್ಚಿಗೆ ತೆಕ್ಕೊಂಡ್ರೆ ಅದರಿಂದ ಅನ್ಯಾಯ ಆಗ್ಬೋದು. ತೆಂಗಿನೆಣ್ಣೆಯಲ್ಲಿ ಹಾಗಿಲ್ಲ, ನೀವು ಏನು ಮಾಡಿ ಅದಕ್ಕೊಂದು ಡೋಸ್ ಅಂತಿಲ್ಲ, ನೀವು ಎಷ್ಟು ಬೇಕಿದ್ರೂ ತೆಕ್ಕೊಳ್ಬೋದು ಅಥವಾ ಎಷ್ಟು ಕಮ್ಮಿಯೂ ತೆಕ್ಕೊಳ್ಬೋದು. ಅದು ಎರಡೂ ನಿಮಗೆ ಲಾಭ ಮಾಡ್ತದೆ, ಅದು ಅನ್ಯಾಯ ಮಾಡೋದಿಲ್ಲ. ಅದು ಅಂಡರ್ ಡೋಸ್ ಆದರೂ ತೊಂದರೆ ಇಲ್ಲ. ಈಗ ಆ್ಯಂಟಿಬಯೋಟಿಕ್ಸ್ ನೀವು ಒಂದೇ ದಿವಸ ತೆಕ್ಕೊಂಡು ಬಿಟ್ಟರೆ ಅದು ರೆಸಿಸ್ಟೆನ್ಸ್ ಬರ್ತದೆ, ಹಾಗೇನಿಲ್ಲ. ತೆಂಗಿನೆಣ್ಣೆ ನೀವು ಒಂದೇ ದಿವಸ ತೆಕ್ಕೊಂಡು ಬಿಡ್ಬೋದು. ತೆಂಗಿನೆಣ್ಣೆಯನ್ನು ಯಾವ ಇನ್ಫೆಕ್ಷನಿಗೆ ಯೂಸ್ ಮಾಡ್ಬೋದು. ಆ್ಯಂಟಿಬಯೋಟಿಕ್ಸ್ ತೆಕ್ಕೊಂಡಾಗ ಅದರ ಒಟ್ಟಿಗೆ ತೆಂಗಿನೆಣ್ಣೆಯನ್ನು ಯೂಸ್ ಮಾಡ್ಬೋದು, ಅದರಿಂದ ಏನು ತೊಂದರೆ ಇಲ್ಲ. ಸೊ ಇದು ಕಂಜಾಯಿಂಟಾಗಿ ಯೂಸ್ ಮಾಡ್ಬೋದು, ಇಂಡಿಪೆಂಡೆಂಟಾಗಿ ಯೂಸ್ ಮಾಡ್ಬೋದು, ಓವರ್ ಡೋಸ್ ಆಗಿ ಯೂಸ್ ಮಾಡ್ಬೋದು, ಅಂಡರ್ ಡೋಸ್ ಆಗಿ ಯೂಸ್ ಮಾಡ್ಬೋದು, ಎಷ್ಟು ದಿವಸ ಯೂಸ್ ಮಾಡ್ಬೋದು, ಎಷ್ಟು ಕಮ್ಮಿ ಯೂಸ್ ಮಾಡ್ಬೋದು, ಯಾವುದರಿಂದ ಅದು ಅನ್ಯಾಯವನ್ನು ಮಾಡೋದಿಲ್ಲ. ಹಾಗಾಗಿ ತೆಂಗಿನೆಣ್ಣೆ ಅಂದರೆ ಅದು ಬರೇ ಒಂದು ಔಷಧಿ ಅಲ್ಲ, ದಿವ್ಯ ಔಷಧಿ ಅಂತ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ doctor Rakesh, disease reversal expert, HSR layout, ಬ್ಯಾಂಗ್ಳೂರಿಂದ.
ಶುಗರ್ ಪೇಷಂಟ್ಸು ಕೊಬ್ಬರಿ ಎಣ್ಣೆಯನ್ನು ಪ್ರತಿದಿನ ಉಪಯೋಗ ಮಾಡಿದರೆ ಅವರ ದೇಹಕ್ಕೆ ಏನೇನೆಲ್ಲ ಬದಲಾವಣೆ ಆಗುತ್ತೆ ಮತ್ತು ಹೆಂಗೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು ನೋಡೋಣ. ಆಯಿಲ್ ಪುಲ್ಲಿಂಗು ಯಾವ ರೀತಿ ಮಾಡಬೇಕು? 15 ml 15 minutes ನಾವು ಮಾಡಬೇಕಾಗತ್ತೆ. ಸೆಕೆಂಡ್ ಬಂದು ನಾವು ಬೆಳಿಗ್ಗೆ ಎದ್ದ ತಕ್ಷಣ ಆಯಿಲ್ ಪುಲ್ಲಿಂಗ್ ಮಾಡಿದ ಮೇಲೆ, ಬ್ರಷ್ ಮಾಡಿದ ಮೇಲೆ ನೀರು ಕುಡಿಯೋಕ್ಕಿಂತ ಮುಂಚೆ 2 ಚಮಚ ಕೊಬ್ಬರಿ ಎಣ್ಣೆನ ನಾವು ಕುಡಿಬೇಕು. ಕುಡಿದ್ಬಿಟ್ಟು ಒಂದು 15-20 ನಿಮಿಷ ಬಿಟ್ಟು ಆಮೇಲೆ ನಾವು ಬಿಸಿನೀರು ಕುಡಿಬೋದು. ಬಿಸಿನೀರಲ್ಲಿ ಒಂದು ಚಿಟಿಕೆ ಪಿಂಕ್ ಸಾಲ್ಟ್ನ ಹಾಕೊಂಡ್ಬಿಟ್ಟು ಕುಡಿಬೋದು. ಫಸ್ಟು ನಾವು 2 ಚಮಚ ನಾವು ಕೊಬ್ಬರಿ ಎಣ್ಣೆ ಕುಡಿಯೋದ್ರಿಂದ ಏನೆಲ್ಲ ಆಗುತ್ತೆ ಅಂತಂತಂದರೆ, ನಮ್ಮ ಲಿವರ್ ಫಸ್ಟ್ ಕ್ಲೀನ್ ಆಗುತ್ತೆ. ಫ್ಯಾಟಿ ಲಿವರ್ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇದನ್ನು ಕುಡಿಬೋದು. ಮತ್ತು ಎಲ್ಲ ಡಯಾಬಿಟಿಕ್ ಪೇಷಂಟ್ಸ್ಗೂ 90% ಡಯಾಬಿಟಿಕ್ ಪೇಷಂಟ್ಸ್ಗೆ ಫ್ಯಾಟಿ ಲಿವರ್ ಇದ್ದೇ ಇರುತ್ತೆ. ಫ್ಯಾಟಿ ಲಿವರು ಕಂಪ್ಲೀಟಾಗಿ ಗುಣ ಆಗುತ್ತೆ. ನಾವು ಇದನ್ನು ಒಂದು 1 ಮಂತ್ 2 ಮಂತ್ ಮಾಡಿದರೆ ಫ್ಯಾಟ್ ಅಟ್ರಾಕ್ಟ್ಸ್ ಫ್ಯಾಟ್, ಅಂದರೆ ಲಿವರಲ್ಲಿರ್ತಕ್ಕಂಥ ಕೆಟ್ಟ ಕೊಬ್ಬೆಲ್ಲ ಅಟ್ರಾಕ್ಟ್ ಆಗಿ ಬಂದು ನಮ್ಮ ಮೋಷನ್ ಮುಖಾಂತರ ಹೋಗುತ್ತೆ.
ಸ್ನೇಹಿತರೆ, ಕೊಬ್ಬರಿ ಎಣ್ಣೆಗೂ ಈ ವರ್ಜಿನ್ ಕೊಕೊನಟ್ ಆಯಿಲ್ಗೂ ಇರುವ ವ್ಯತ್ಯಾಸವೇನು ಸ್ವಲ್ಪ ಯೋಚನೆ ಮಾಡಿ ನೋಡಿ. ಹೇಗೆ ಕಾಳುಗಳು ಮೊಳಕೆ ಬಂದ ಮೇಲೆ ಹೆಚ್ಚು ಪೋಷಕಾಂಶಗಳನ್ನು ಒಳಗೊಂಡಿರುತ್ತವೆಯೋ ಹಾಗೆ ತೆಂಗಿನಕಾಯಿಯು ಕೂಡ ಮೊಳಕೆ ಸಂದರ್ಭದಲ್ಲಿ ಹೆಚ್ಚಿನ ಪೋಷಕಾಂಶ ಒಳಗೊಂಡಿರುತ್ತದೆ. ಮೊಳಕೆ ಸಂದರ್ಭದಲ್ಲಿ ವರ್ಜಿನ್ ತೆಂಗಿನ ಎಣ್ಣೆಯನ್ನು ಉತ್ಪಾದಿಸುವುದರಿಂದಾಗಿ, ಅಂದರೆ ತೆಂಗಿನಕಾಯಿ ಮೊಳಕೆ ಒಡೆಯುವ ಸಂದರ್ಭದಲ್ಲಿ ಸೋಡಿಯಂ ಮೊನೊಲಾರಿಕ್ ಆ್ಯಸಿಡನ್ನು ಒಳಗೊಂಡಿರುತ್ತದೆ ಎಂದು ಹೇಳಲಾಗುತ್ತದೆ. ಇದು ತಾಯಿಯ ಎದೆಹಾಲು ಹಾಗೂ ಮೊಳಕೆ ಒಡೆಯುತ್ತಿರುವ ತೆಂಗಿನಕಾಯಿಯಲ್ಲಿ ಮಾತ್ರ ಸಿಗುತ್ತದೆ. ಇದುವರೆಗೆ ಕೃತಕವಾಗಿ ಸೋಡಿಯಂ ಮೊನೊಲಾರಿಕ್ ಆ್ಯಸಿಡನ್ನು ತಯಾರಿಸಲಾಗಿಲ್ಲ ಎಂದು ಅಂದಾಜಿಸಲಾಗಿದೆ. ಹೀಗಾಗಿ ಈ virjincoconutoil ನಮ್ಮ ದೇಹದ ಮೇಲೆ ಅತ್ಯಂತ ಒಳ್ಳೆಯ ಪರಿಣಾಮವನ್ನು, ಫಲಿತಾಂಶವನ್ನು ಕೊಡುವುದರಿಂದಾಗಿ ಇದನ್ನು ಎಲ್ಲ ರೀತಿಯಲ್ಲಿ ಬಳಕೆಗೆ ಯೋಗ್ಯ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, virjincoconutoil ಇತ್ತೀಚೆಗೆ ಹೆಚ್ಚು ಫಲಿತಾಂಶವನ್ನು ಕೊಡ್ತಾ ಇರೋದರಿಂದ ಬಹಳಷ್ಟು ಜನರು ಇದನ್ನು ಖರೀದಿ ಮಾಡಲಿಕ್ಕೆ ಮುಗಿಬೀಳ್ತಾ ಇದ್ದಾರೆ. ಅಂದರೆ ಇದು ಒಳ್ಳೆಯ ಫಲಿತಾಂಶ ಇರೋದರಿಂದಲೇ ಜನ ಬರ್ತಾ ಇದ್ದಾರೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನ ಶಂಕರ್ ಸುಗ್ಲಿ ಅವರ ತೋಟದ ಮನೆಯಲ್ಲಿ ಬೆಳಗ್ಗೆಯಿಂದಲೇ ಜನ keramruth ಖರೀದಿ ಮಾಡಲಿಕ್ಕೆ ಸೇರಿರುವ ಜನಸ್ತೋಮವಿದು ನೋಡಿ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ನಮ್ಮ keramruth ವರ್ಜಿನ್ ಕೊಕೊನಟ್ ಆಯಿಲ್ನ ಯಾವ ಥರ ಒಂದು ತೋಟದಲ್ಲಿ ಔಷಧಿಯಾಗಿ ಕೊಡ್ತಾ ಇದ್ದಾರೆ ಅಂತಂದೇಳಿ. ಜನ ಇವತ್ತು ನೂರಾರು ಜನ ಬೆಳಿಗ್ಗೆ 4 ಗಂಟೆಯಿಂದ ಹಿಡಿದು ಇವತ್ತಿನವರೆಗೆ ಕ್ಯೂ ನಿಂತಿದ್ದಾರೆ. ನೋಡ್ತಾ ಇದ್ದಾರೆ ಎಷ್ಟು ಜನ ಇವತ್ತು ನಮ್ಮ keramruth ವರ್ಜಿನ್ ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದಕ್ಕೆ ಅಂದ್ರೆ ಕ್ಯೂ ನಿಂತಿರೋದಕ್ಕೆ. ಸ್ನೇಹಿತರೆ, ಇದು ಟ್ರೆಂಡ್ ಅಲ್ಲ ಸ್ನೇಹಿತರೆ, ಇದು ರಿಯಾಲಿಟಿ. ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಇವತ್ತು ನಮ್ಮ keramruth ವರ್ಜಿನ್ coconut oil ಎಷ್ಟು ಅವಶ್ಯಕತೆ, ರಿಸಲ್ಟ್ ಬಂದಿರೋ ಒಂದು ಉದ್ದೇಶ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಬಂದು ಇವತ್ತು ವರ್ಜಿನ್ ಕೊಕೊನಟ್ ಆಯಿಲ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಅಜ್ಜರು ಕೊಡ್ತಾ ಇದ್ದಾರೆ, ಶಂಕರ್ ಸುಗ್ಲಿ ಅವ್ರ ತಂದೆಯವರು, ಬಟ್ ಅವ್ರು ನಿಂತ್ಕೊಂಡು ಕೊಡ್ತಾ ಇದ್ದಾರೆ.
ಒಂದು 4 ಗಂಟೆಯಿಂದ ಕ್ಯೂ ನಿಂತಿದ್ದಾರೆ ಸ್ನೇಹಿತರೆ. ಸುಮಾರು ಬಾಕ್ಸ್ಗಳು ನೋಡ್ತಾ ಇದ್ದೀರಿ ನೀವು ಇಲ್ಲಿ. ಆಲ್ರೆಡಿ ಹತ್ತತ್ರ ಒಂದು 500 ಲೀಟ್ರ್ ಖಾಲಿ ಆಗಿದ್ದಾವೆ ಇವತ್ತು ಒಂದು ದಿನಕ್ಕೆ. ಅಂದರೆ ಅಷ್ಟು ಜನ ಕ್ಯೂ ಅಲ್ಲಿ. ನಾವು ಈಗ ನೋಡ್ರಿ, ಆ ವಿಡಿಯೋ ಮಾಡೋಕ್ಕಾಗ್ಲಾರ್ದೇ ನಾವು ಇಲ್ಲಿ ಒಂದು ಕಿಟಿಕಿಯಲ್ಲಿ ಬಂದು ವಿಡಿಯೋ ಮಾಡಾಕ್ತಾ ಇದೀವಿ ಒಂದು ರೂಮಲ್ಲಿ. ಅಷ್ಟು ಪಾರಂಪರಿಕವಾಗಿ ಬಾಕ್ಸ್ ಇಲ್ಲಿ ಖಾಲಿ ಮಾಡೋದು ನೋಡ್ತಾ ಇದ್ದೀರಿ ಸ್ನೇಹಿತರೆ. ಖಾಲಿ ಆಗಿರ್ತಕ್ಕಂಥ ಬಾಕ್ಸ್ಗಳು ನೋಡ್ತಾ ಇದ್ದೀರಿ, ಸ್ಟಾಕ್ ಎಲ್ಲ ಇರೋದು ಎಷ್ಟು ಕೊಡ್ತದೆ ಅಂತ. ಎಸ್, ಬನ್ನಿ, thank you. ನೋಡ್ತಾ ಇದ್ದೀರಿ ಸ್ನೇಹಿತರೆ, ಎಷ್ಟು ಜನ ಕ್ಯೂ ನಿಂತಿದ್ದಾರೆ ಅಂತೇಳಿ.
ಅದು ತಿಕ್ಕ ತಿಕ್ಕದ್ ಬೇಡ ಅಂತ.
ಎಸ್, ನೋಡಿ ಸ್ನೇಹಿತರೆ, ಎಷ್ಟು ಜನ ಇವತ್ತು ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂತೇಳಿ.
ಅಲ್ಲಿ ಕುಡಿದಕ್ಕೆ ಪಾಪ ಅಲ್ಲಿ ಹೋಗಿ ಇಸ್ಕೊತಾ ಇದಾರೆ ಸಂತೆಯಲ್ಲಿ.
Thank you, thank you Shankar sir. ಅದ್ಭುತವಾಗಿರ್ತಕ್ಕಂಥ ಒಂದು ಮೈ ರೋಮಾಂಚನ ಆಗುತ್ತೆ ಸ್ನೇಹಿತರೆ. ಈ ಒಂದು keramruth virjin coconut oil ಯಾರು ಇವತ್ತು ಅಮೃತವಾಗಿ ತಗೊಂಡಿದ್ದಾರೋ, ಇವತ್ತು ನೂರಾರು ಜನ, ಇವತ್ತು ಲಕ್ಷಾಂತರ ಜನ, ಇವತ್ತು ಕರ್ನಾಟಕದ ಮೂಲೆ ಮೂಲೆಯಿಂದ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ವರೆಗೆ ಇವತ್ತೊಂದು ಪ್ರಾಡಕ್ಟ್ನ ರೀಚ್ ಆಗ್ತಾ ಇದೆ. I am so full happy and excitement ಆಗಿದ್ದೀನಿ. ಪ್ರತಿಯೊಬ್ಬ ವ್ಯಕ್ತಿಗಳು ಇದನ್ನ ಈ ಒಂದು ಪ್ರಾಡಕ್ಟ್ನ ತಲುಪಿಸೋಣ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best.
ನೋಡಿದ್ರಲ್ಲ ಸ್ನೇಹಿತರೆ, ಹಿರಿಯ ತಜ್ಞ ವೈದ್ಯರು ಪದ್ಮವಿಭೂಷಣ ಡಾಕ್ಟರ್ BMHegade ಅವರು, ಪತಂಜಲಿ ಯೋಗಪೀಠದ ಬಾಬಾ ರಾಮದೇವ್ ಗುರೂಜಿಯವರು ಹಾಗೂ ಬೆಂಗಳೂರಿನ ಖ್ಯಾತ ವೈದ್ಯ ಡಾಕ್ಟರ್ ರಾಕೇಶ್ ಅವರು, ಇನ್ನೂ ಅನೇಕ ಜನರು ಈ virjincoconutoil ಬಗ್ಗೆ ತಮ್ಮದೇ ಆದ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ. ಸಾಂಪ್ರದಾಯಿಕ ಆಹಾರ ಪದ್ಧತಿ, ರಾಸಾಯನಿಕ ಮುಕ್ತ ಆಹಾರ ಸೇವನೆಯೊಂದಿಗೆ ಆರೋಗ್ಯಪೂರ್ಣ ಜೀವನ ಸಾಗಿಸುವಂತಾಗಲಿ ಎಂಬ ಧ್ಯೇಯೋದ್ದೇಶವನ್ನು ಹೊಂದಿ ಇಂತಹ 10 ಹಲವು ವಿಷಯಗಳ ಕುರಿತಾಗಿ ನಾವು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ಇಂತಹ ವಿಡಿಯೋಗಳನ್ನು ವೀಕ್ಷಣೆ ಮಾಡಲು ದಯವಿಟ್ಟು ಪ್ರತಿಫಲನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಈ ವರ್ಜಿನ್ ಕೊಕೊನಟ್ ಆಯಿಲನ್ನು ಹೇಗೆ ಉತ್ಪಾದಿಸುತ್ತಾರೆ ಮತ್ತು ಮಕ್ಕಳಿಗೆ ಇದು ಹೇಗೆ ಪ್ರಯೋಜನಕಾರಿಯಾಗಿದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳೊಂದಿಗೆ ನಿಮ್ಮ ಮಹೇಶ್.